ರಾಮ ರಾಮ ಘೋಷಣೆ ಕೂಗಿದ್ದಕ್ಕೆ ಹಲ್ಲೆ ಆಗಿದೆ.
ಬನ್ನಿ ಸ್ವಾಮಿ,
ನೀವು ಬನ್ನಿ ಸರ್.
ನೀವು
ಏ ಒಂದ್ ನಿಮಿಷ ಒಂದ್ ನಿಮಿಷ ಇರೋಣ.
ಬೆಂಗಳೂರಲ್ಲಿ ಸರ್, ಬೆಂಗಳೂರಲ್ಲಿ
ಬೆಂಗಳೂರಿನಲ್ಲಿ
ಜ- ಜ- ಜೈ ಶ್ರೀರಾಮ್ ಅಂತ ಹೋಗಿದ್ದಕ್ಕೆ ಅನಿಲ್ ಕುಮಾರ್ ಬಂದ್ಬಿಟ್ಟು ಹಲ್ಲೆ ಮಾಡಿರುವಂತದ್ದು.
ಲೋಗೋ ಡೌನ್ ಮಾಡೋಣ ಒಂದ್ ಸ್ವಲ್ಪ.
ಇದು ಇದೇ ರೀತಿ ಮುಂದುವರೆದರೆ ರಾಜ್ಯದಲ್ಲಿ ಅಶಾಂತಿಯ ವಾತಾವರಣ ಅಷ್ಟೇ ಅಲ್ಲ, ಕಾಂಗ್ರೆಸ್ಗೆ ಜನ ತಕ್ಕಪಾಠ ಕಲಿಸ್ತಾರೆ. ಇವತ್ತಾಗಲೇ ವೀರಾಜಪೇಟೆನಲ್ಲೋ ಕೊಡಗಲ್ಲೋ ಎಲ್ಲೋ ಮೂರು ಜನ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ಬಹುಶಃ ಮೈಸೂರಿಗೆ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಬಂದಿರಬೇಕು. ಅಲ್ಲೂ ಏನೋ ಒಂದು ಸಮಸ್ಯೆ ಆಗಿದ್ದಂಗಿದೆ ವಿ ವೀರಾಜಪೇಟೆನಲ್ಲೂ ಇವತ್ತು ಬೆಳಗ್ಗೆ. ಬಹುಶಃ ಇನ್ಸಿಡೆಂಟ್ ಇನ್ನೂ ನಿಮ್ಗೇನಾದ್ರು ಗೊತ್ತಾಯ್ತೋ ಗೊತ್ತಾಗಿಲ್ಲೋ ಗೊತ್ತಿಲ್ಲ. ಇದು ಈ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿ ಕಾಂಗ್ರೆಸ್ನವರು ಬಿ ಜೆ ಪಿ ಕಾರ್ಯಕರ್ತರನ್ನ ಇವತ್ತು ಎದುರಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದಕ್ಕೆ ಈ ಚುನಾವಣೆ ತಕ್ಕಪಾಠ ಜನವೇ ಕಲಿಸ್ತಾರೆ ಅವರಿಗೆ.
ಅಲ್ಲ, ಸರ್ಕಾರ ಬಂದಾಗಿಂದ ಪದೇ ಪದೇ ಈ ರೀತಿ ಹಿಂದೂ ಪರ ಕಾರ್ಯ.
ಇದು ನಡೀತಾ ಇದೆ. ಈ ಸರ್ಕಾರ ಬಂದಾಗಲಿಂದ ಇವತ್ತೇನು ರಾಮನ ಹೆಸರನ್ನು ಹೇಳ್ತಕ್ಕಂಥದ್ದು ಮತ್ತು ಅವರ ವಿರೋಧಿಗಳು ಯಾರಿದ್ದಾರೆ, ಕಾಂಗ್ರೆಸ್ನ ವಿರೋಧಿಗಳು, ಅವರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಇದೆಲ್ಲ ಏನು ನಡೀತಿದೆ. ತೆಂಗಿನ ತೋಟಗಳಿಗೆ ಬೆಂಕಿ ಇಡ್ತಕ್ಕಂಥದ್ದು ಇದೆಲ್ಲ ಏನು ಪ್ರಾರಂಭ ಮಾಡಿದ್ದಾರೆ. ಅವರ ಹಳೆ ಚಾಲಿ ಪ್ರಾರಂಭ ಮಾಡಿದ್ದಾರೆ. ಆ ಹಳೆ ಚಾಲಿಗೆ ಜನ ಬುದ್ಧಿ ಕಲಿಸ್ತಾರೆ.
ಇವತ್ತು ಒಂದು ಚೊಂಬಿ ಚೊಂಬಿ ಚೊಂಬಿನ ಚಿತ್ರ ಸರ್, ಚೊಂಬಿನ ಚಿತ್ರ ಒಂದು ಪ್ರಜಾವಾಣಿಯಲ್ಲಿ ಜಾಹೀರಾತು ಕೊಟ್ಟಿದ್ದಾರೆ,
ಜಾಹೀರಾತು ಪ್ರದರ್ಶನ.
ಹ್ಞೂ
ತಾವು ಗಮನಿಸಿದ್ರೆ ಅನ್ಸುತ್ತೆ. ಕೇಂದ್ರ ಸರ್ಕಾರದಿಂದ
ನಾನು ಪೇಪರ್ ನೋಡೋಕ್ಕಾಗಲಿಲ್ಲ ಬ್ರದರ್ ರಾತ್ರಿ.
ಚೊಂಬಿನ ಚಿತ್ರ ಕರ್ನಾಟಕದಿಂದ ಕೇಂದ್ರ ಕೇ- ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಚೊಂಬು ಅಂತ
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಚಂಬನ್ನು.
ಹ್ಞೂ
ಆ ಥರ ಒಂದು ಚಿತ್ರ ಕೊಟ್ಟು ಒಂದು ಜಾಹೀರಾತು ಕೊಟ್ಟಿರುವಂಥದ್ದು.
ಅವರ ಅವರ ನಡವಳಿಕೆ ಪ್ಲಸ್ ಅವರಲ್ಲಿರ್ತಕ್ಕಂಥ ಕೀಳು ಅಭಿರುಚಿ ಇದೆಯಲ್ಲ, ಅದು ಶಂಭಿನ ಚಿತ್ರ ಎಲ್ಲ ತೋರಿಸ್ಬೇಕಾಗಿದ್ದು. ಕರ್ನಾಟಕ ರಾಜ್ಯದ ತೆ ಜನತೆ ತೆರಿಗೆ ಹಣ ಇದೆಯಲ್ಲ ತುಂಬಿ ಲೂಟಿ ಹೊಡಿತವ್ರಲ್ಲ, ಆ ಚಿತ್ರ ಹಾಕಬೇಕಾಗಿತ್ತವರು. ನನ್ನ ಅಭಿಪ್ರಾಯದಲ್ಲಿ ಕಾಂಗ್ರೆಸ್ನವರು ಕನ್ನಡಿಗರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಲೂಟಿ ಮಾಡ್ತಿರೋದು ಕರ್ನಾಟಕದಲ್ಲಿ ಈ ಸರ್ಕಾರ ಈ ಸರ್ಕಾರ ಆ ತುಂಬಿ ಜೋ ಎತ್ಕೊಂಡು ಹೋಗ್ತಿರೋದು ತಲೆಯಲ್ಲಿ ತುಂಬ್ಕೊಂಡು ಅದನ್ನು ಹಾಕೊಂಡಿದ್ರೆ ಚೆನ್ನಾಗಿತ್ತು ಅವ್ರಿಗೆ.
ಅಂದ್ರೆ ಕತ್ರಿ ಹಾಕ್ಬೇಕಿತ್ತು ಅಂತ.
ಸರ್, ಗುಬ್ಬಿ ಶ್ರೀನಿವಾಸ್ ಅವರು ಕುಮಾರಸ್ವಾಮಿ ಅವರು ದಾರಿ ತಪ್ಪಿದ ಮಗ ಅಂತ ಹೇಳ್ತಾರೆ.
ಯಾ ಬಿಡ್ರಿ, ಅಯ್ಯೋ ನನಗೆ ಗೊತ್ತಿಲ್ವೇನ್ರಿ ಗುಬ್ಬಿ ಶ್ರೀನಿವಾಸ್ ಬಗ್ಗೆ ನೋಡಿದ್ದೀನಿ ಪರಿಸ್ಥಿತಿ ಯಾವ ಥರ ಅಂತೇಳಿ. ಅವರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಬನ್ನಿ.
ಅಂದ್ರೆ ನೀವೇನೋ ಮೋಸ ಮಾಡಿ.